ಎಲ್ಲ ಕಡೆಯಿಂದ ಬರಲಿ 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 ಅಂತ ಹೇಳುತ್ತಲ್ಲ ಈ ಸಮುದ್ರ, ಎಲ್ಲ ನದಿಗಳ ನೀರು ಕೂಡ ಸಮುದ್ರ ತಗೊಳ್ತಾ ಇರುತ್ತೆ. ಎಲ್ಲ ಬರಲಿ ಅಂತ ಹೇಳಿದಂಥ ಸಮುದ್ರದ ನೀರು ಸರಿ ಉಪ್ಪೇ ಆಗಿರುತ್ತೆ, ಯಾವುದಕ್ಕೂ ಉಪಯೋಗ ಬರಲ್ಲ. ಅದೇ ಈ ನದಿಗಳು ಹರಿತಾ ಹರಿತಾ ಊರಲ್ಲಿ ನಾಡಲ್ಲಿ ಗಿಡ ಮರ ಪಕ್ಷಿ ಯಾರಿಗೆ ಏನು ಬೇಕೋ ಎಲ್ಲವನ್ನು ಕೊಡ್ತಾ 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 ಎಲ್ಲವನ್ನು ಕೊಡ್ತಾ ಸಾಗೋದ್ರಿಂದ ನದಿ ನೀರು ಸಿಹಿಯಾಗಿರುತ್ತೆ. ನಾನು ನಿಮ್ಗೆ ಕೊಡೋದೂ ಇಲ್ಲ, ನಿಮ್ಮಿಂದ ನನಗೆ ಬರೋದೂ ಬೇಡ ಅನ್ನುವಂಥದ್ದು ಅಲ್ಲೇ ನಿಂತ ನೀರು ಏನಾಗುತ್ತೆ ಹೇಳಿ, ಒಂದೋ ಎರಡು ದಿವಸದಲ್ಲಿ ಆ ನೀರಲ್ಲಿ ಒಂದು ಹುಳನೋ ಉಪ್ಪಟನೋ ಆಗಿ ಡೆಂಗು ಜ್ವರಕ್ಕೋ ಬರುವಂಥದ್ದು ಯಾವುದೋ ಒಂದು ಸೊಳ್ಳೆ ಹುಟ್ಕೊಳ್ಳುವಂಥ ನೀರು ಇಲ್ಲ, ವಾಸನೆ ಬರಲಿಕ್ಕೆ ಶುರುವಾಗುತ್ತೆ. ಎಲ್ಲವೂ ಸದಾ ಸದಾ ಬರಲಿ ಅಂತ ಯೋಚನೆ ಮಾಡೋದು ಸಮುದ್ರ ಆಗಿ ಉಪ್ಪು ನೀರಾಗುತ್ತೆ. ಎಲ್ರಿಗೂ ಕೊಡ್ತಾ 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 ಹರಿಯುವ ನೀರು ನದಿ ನೀರು ಸಿಹಿಯಾಗಿರುತ್ತೆ. ಯಾವುದಕ್ಕೂ ಉಪಯೋಗ ಬಾರದೇ ಇರುವ ನೀರು, ನಿಂತಲ್ಲೇ ಇರುವ ನೀರು ಅದು ವಾಸನೆ ಬರುತ್ತೆ. ಹಾಗಾಗಿ ನಾವು ಯಾವ ಆಗಬೇಕು, ಯಾವ ನೀರಾಗಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕು. ಕೊಡಬೇಕು ಅಂದರೆ ನದಿ ಕೊಡಬೇಕು ಅಂತ ಹೇಳಿದ ತಕ್ಷಣ ನಾವೇನು ಎಲ್ರಿಗೂ ದುಡ್ಡೇ ಕೊಡಬೇಕು ಅಂತಿಲ್ಲ. ಕೆಲವರಿಗೆ ಸಮಾಧಾನ ಬೇಕಾಗತ್ತೆ, ಕೆಲವರಿಗೆ ಸಮಯ ಬೇಕಾಗತ್ತೆ, ಕೆಲವರಿಗೆ ಸ್ನೇಹ ಬೇಕಾಗತ್ತೆ, ಕೆಲವರಿಗೆ ಪ್ರೀತಿ ಬೇಕಾಗತ್ತೆ, ಕೆಲವರಿಗೆ ಸಂಬಂಧ ಬೇಕಾಗತ್ತೆ, ಬಾಂಧವ್ಯ ಬೇಕಾಗತ್ತೆ. ಹೀಗೆ ಎಲ್ಲರಿಗೂ ನಮ್ಮಿಂದಾದಷ್ಟು ಕೊಡ್ತಾ ಕೊಡ್ತಾ ಇದ್ದರೆ ನಾವು ಸಿಹಿಯಾಗಿರ್ತೇವೆ. ಎಲ್ಲವೂ ಬರಲಿ ಅಂದ್ಕೊಂಡ್ರೆ ನಾವು ಸಮುದ್ರದಂತೆ ಯಾವತ್ತೋ ಎಲ್ಲೋ ಯಾರ್ದೋ ಪಾಡಿಗೆ ಹೋದ ಮೇಲೆ, ಯಾವುದೋ ಮೋಡಕ್ಕೆ ಸೇರ್ಕೊಂಡ ಮೇಲೆ, ಯಾವುದೋ ಕಾಲಕ್ಕೆ ಎಲ್ಲೋ ನೀರಾಗಿ ಯಾರಿಗೋ ಸಿಗುತ್ತೇವೆ. ಹಾಗಾಗಿ ನಾವು ಯೋಚನೆ ಮಾಡೋಣ, ನಾವು ಏನಾಗಬೇಕು ಅನ್ನೋದನ್ನು ತೀರ್ಮಾನ ಮಾಡೋಣ. ನಮಸ್ಕಾರ.